ಹಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ಜನ ಬಂದು SSLC exam 3 ಬಗ್ಗೆ ತುಂಬ ಡೌಟ್ಸ್ನ ಕೇಳಿದ್ದೀರಾ. ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಸೊ ಮೊದಲನೇದಾಗಿ ನಿನ್ನೆ ವಿಡಿಯೋದಲ್ಲಿ ನಾನು PDF send ಮಾಡ್ತೀನಿ, ನಂಬರ್ಗೆ ಮೆಸೇಜ್ ಮಾಡಿ ಅಂತ ಹೇಳಿದ್ದೆ. ತುಂಬ ಅಂದರೆ ತುಂಬ ಜನ ಮೆಸೇಜ್ ಹಾಕ್ಬಿಟ್ಟಿದ್ದೀರಾ, ಯಾರಿಗೂ ರಿಪ್ಲೈನೇ ಮಾಡೋಕ್ಕಾಗ್ತಿಲ್ಲ. ಮತ್ತು QR code limit ಬೇರೆ ನಂದು ಕ್ರಾಸ್ ಆಗಿಬಿಟ್ಟಿದೆ. ಸೊ ಹಂಗಾಗಿ ಈ ಥರ ಮಾಡೋಕ್ಕಾಗಲ್ಲ ನಾವು. ಅದಕ್ಕೋಸ್ಕರ ಈಸಿಯಾಗಿ ಒಂದು ಮೆಥಡ್ ಹೇಳ್ಕೊಡ್ತೀನಿ ನೋಡಿ. ನಿಮಗೆ PDF ಬೇಕು ಅಂತ ಹೇಳೋದಾದರೆ ನೀವು ಜಸ್ಟ್ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಶೋ ಮಾಡ್ತಿದ್ದೀನಿ ನೋಡಿ, ಈಸಿ ಪ್ರೋಸೆಸ್ ಇದೆ. ತುಂಬ ಜನಕ್ಕೆ ಕನ್ಫ್ಯೂಷನ್ ಆಗ್ತಿದೆ, ಅದಕ್ಕೋಸ್ಕರ ತೋರಿಸ್ತಿದ್ದೀನಿ. ಸ್ಟಾರ್ಟಿಂಗ್ನಲ್ಲೇ ಜಾಯಿನ್ ಬಟನ್ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು 59 ರೂಪಾಯಿ ಪ್ಲ್ಯಾನ್ನ ಚೂಸ್ ಮಾಡ್ಕೊಳ್ಳಿ. ಯಾಕಂದರೆ 49 ರೂಪಾಯಿ ಪ್ಲ್ಯಾನು ಅಲ್ಲಿ ಇಲ್ಲ, ಅದಕ್ಕೋಸ್ಕರ 59 ರೂಪಾಯಿ ಪ್ಲ್ಯಾನ್ ಇಟ್ಟಿದ್ದೀನಿ. 59 ರೂಪಾಯಿ ಪ್ಲ್ಯಾನ್ನ ಚೂಸ್ ಮಾಡಿಕೊಂಡು UPI IDಯಿಂದ ಪೇ ಮಾಡಬೇಕಾಗುತ್ತೆ. UPI ID ಎಲ್ಲಿರುತ್ತೆ ಅಂದರೆ ನಿಮ್ಮ ಒಂದು ಫೋನ್ ಪೇನಲ್ಲಿ ಇರುತ್ತೆ. ಸೊ ಅದನ್ನು ಬೇಕಾದ್ರೆ ಸ್ಕ್ರೀನ್ಶಾಟ್ ಹಾಕ್ತಿದ್ದೀನಿ ನೋಡಿ, UPI ID ಎಲ್ಲಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕಾಪಿ ಮಾಡಿಕೊಂಡು ಮತ್ತೆ ಯೂಟ್ಯೂಬ್ ಬಂದು ಅಲ್ಲಿ ಪೇಸ್ಟ್ ಮಾಡಿ ಪೇ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮತ್ತೆ ಫೋನ್ಪೇಗೆ ಹೋಗುತ್ತೆ, ಅದು ರೀಡೈರೆಕ್ಟ್ ಆಗುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಪೇ ಮಾಡಬೇಕಾಗತ್ತೆ. ಪೇ ಮಾಡಿದ್ದೀರಾ ಅಂದರೆ ಮತ್ತೆ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಅಲ್ಲಿ ನಿಮ್ಗೊಂದು ವಿಡಿಯೋ ಕಾಣುತ್ತೆ. ಆ ಒಂದು ವಿಡಿಯೋ ನೋಡಿದ್ದೀರಾ ಅಂದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ PDF ಎಲ್ಲಿ ನಾವು ಆಕ್ಸೆಸ್ ಮಾಡ್ಬೋದು ಅಂತೇಳಿ. ಸಿಂಪಲ್ ಪ್ರೋಸೆಸ್, 2 ನಿಮಿಷದ ಕೆಲಸ, ಪ್ರತಿಯೊಬ್ಬರು ಕೂಡ ಮಾಡಬೇಕಾಗತ್ತೆ. ಯಾರಿಗೆಲ್ಲ PDF needed ಇದೆ, ತುಂಬ ಜನ ಬಂದ್ಬಿಟ್ಟು PDF ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ನಾವು ಪ್ರಿಪೇರ್ ಮಾಡಿರೋದು ಅದಕ್ಕೋಸ್ಕರನೇ. ಪ್ರತಿಯೊಬ್ಬರು ಕೂಡ ಕ್ಲೀನಾಗಿ ಹೋಗ್ಬಿಟ್ಟು ಪೇ ಮಾಡಿ ಆ ಒಂದು ವಿಡಿಯೋ ನೋಡಿ PDFನ ಆಕ್ಸೆಸ್ ಮಾಡ್ಬೋದು. ಎಲ್ಲ ಸಬ್ಜೆಕ್ಟ್ಸು ಇರುತ್ತೆ, ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ ಅವ್ರಿಗೂ ಕೂಡ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಮೊದಲನೇದಾಗಿ ತುಂಬ ಜನಕ್ಕೆ ಕನ್ಫ್ಯೂಷನ್ ಏನಪ್ಪಾ ಅಂದರೆ SSLC exam 3 ಬಂದ್ಬಿಟ್ಟು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತೇಳಿ. ಸೊ ನಾನು ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೆ, ಜೂನ್ 23ನೇ ತಾರೀಕು ಸ್ಟಾರ್ಟ್ ಆಗುತ್ತೆ ನಿಮ್ಮ ಒಂದು ಎಕ್ಸಾಮು. 23ಕ್ಕೆ ಸ್ಟಾರ್ಟ್ ಆಗಿ ಎಂಡ್ ಆಗೋದು 30ನೇ ತಾರೀಕು, ಜೂನ್ಗೆನೇ ಎಂಡ್ ಆಗುತ್ತೆ. ಓಕೆನಾ? ಇದೇ ನಿಮ್ಮ ಒಂದು ಡೇಟು. ಹಾಲ್ ಟಿಕೆಟ್ ಇಶ್ಯೂ ಮಾಡೋದು ಕೂಡ ತುಂಬ ಲೇಟ್ ಆಗುತ್ತೆ, ಇನ್ನೂ ಸ್ವಲ್ಪ ದಿನ ಆಗುತ್ತೆ. ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಪಾಸಿಂಗ್ ಪ್ಯಾಕೇಜ್ ಬೇಕು ಅಂದರೆ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಕ್ಸೆಸ್ ಮಾಡ್ಬೋದು. ಓಕೆನಾ? ಸೊ ನಿಮ್ಮ ಒಂದು ಎಕ್ಸಾಮ್ ಡೇಟ್ ಗೊತ್ತಾಗಿದೆ ನಿಮ್ಗೆ ಇವಾಗ. ತುಂಬ ಜನ SSLC exam 3 ಬಂದು ಕಡೆಯ ಅವಕಾಶ ಇದೆ ನಮಗೆ, ನಮ್ಮನ್ನು ಪಾಸ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಿದ್ರಿ. ಮೊದಲನೇದಾಗಿ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ಕೊಂಡು ಬಂದೇ ಇದ್ದೀನಿ, ಪ್ರತಿ ಸತಿನೂ ಕೂಡ SSLC exam ಯಾವ ರೀತಿ ನಡೀತಿತ್ತೋ, ಬಟ್ ಈ ಸತಿ ಮತ್ತು ಹಿಂದಿನ ವರ್ಷ ಬಂದ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ನಡೀತಿದೆ. ಸೊ ಅದೇ ಥರನೇ ಪೇಪರ್ ಚೆಕಿಂಗ್ ಮತ್ತು ಪೇಪರ್ ವ್ಯಾಲ್ಯೂಯೇಷನು ಕೂಡ ತುಂಬ ಸ್ಟ್ರಿಕ್ಟಾಗಿ ನಡೆದಿದೆ ಅಂತಲೇ ಹೇಳ್ಬಹುದು. ಸೊ SSLC exam 3ನಲ್ಲಿ ಪಾಸ್ ಮಾಡುವಂಥ ಒಂದು ಚಾನ್ಸಸ್ 10%. ಅದು ಯಾವ ರೀತಿ ಪಾಸ್ ಮಾಡ್ತಾರೆ ಅಂದರೆ, ನಾನು ಹೇಳಿದೆ ನಿಮಗೆ 35 ಪಾಸಿಂಗ್ ಇತ್ತು ಅಂದರೆ ನೀವು ಒಂದು 33 ಅಥವಾ 32 ತೊಗೊಂಡಿದ್ದೀರಾ ಅಂದರೂ ಕೂಡ ಪಾಸ್ ಮಾಡ್ತಾರೆ ನಿಮ್ಮನ್ನು. ಸೊ ಒಂದು ವೇಳೆ ನೀವು 15, 16 ತೊಗೊಂಡ್ಬಿಟ್ಟಿದ್ದೀರಾ, 35ಕ್ಕೆ ಪಾಸಿಂಗ್ ಇದೆ ಅಂದರೆ ಯಾವುದೇ ಕಾರಣಕ್ಕೂ ಪಾಸ್ ಮಾಡೋದಿಲ್ಲ. ನೀವು ಕೂತ್ಕೊಂಡು ಇವಾಗಲಿಂದನೇ ಓದಿ, 23ನೇ ತಾರೀಕು ಎಕ್ಸಾಮ್ ಇರೋದ್ರಿಂದ ಕ್ಲೀನಾಗಿ ಓದ್ಬಿಟ್ಟು ನೀವು ಪಾಸ್ ಆಗಬೇಕಾಗತ್ತೆ. ಸೊ ಪ್ರತಿ ಒಬ್ಬರನ್ನು ಕೂಡ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ PDFನ. ಏನಕ್ಕಪ್ಪ ಅಂದರೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಇದೆ ಆ ಒಂದು PDF ಇಂದ. ತುಂಬ ಜನ ಬಂದು PU ಸ್ಟೂಡೆಂಟ್ಸ್ಗಳು ಹೆಲ್ಪ್ ತೊಗೊಂಡಿದ್ದಾರೆ. ಕಂಪ್ಲೀಟ್ ಗೈಡ್ ಅದು, ನಿಮಗೆ ಕಂಪ್ಲೀಟ್ ಪ್ಯಾಕೇಜ್. ಅದನ್ನು ಓದ್ಕೊಂಡ್ಬಿಟ್ರೆ ನಿಮಗೆ ಬೇರೆ ಏನೂ ಬೇಕಿಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಹೋಗಿ ಪೇ ಮಾಡಿ 59 ರುಪೀಸು ಒಂದು PDFನ ಆಕ್ಸೆಸ್ ಮಾಡ್ಬೋದು, ಓಕೆನಾ? ಎಲ್ಲರಿಗೂ ಕೂಡ ಆಲ್ the best. Jai Hind, Vande Mataram.